ನಮಸ್ಕಾರ ಸ್ನೇಹಿತರೆ, ಇಂದು ನಾವು CPR ವರ್ಕ್ಶಾಪ್ಗೆ ಬಂದಿದ್ದೇವೆ. ಇದನ್ನು ಕನ್ನಡದಲ್ಲಿ ನಾವು ಹೃದಯ ಸ್ತಂಭನ ತರಬೇತಿ ಅಂತ ಹೇಳ್ತೇವೆ. ಸೊ CPR ನ ಪ್ರಾರಂಭಿಸಕ್ಕಿಂತ ಮುಂಚೆ ನಾವು ಈ ಒಂದೆರಡು ಶಬ್ದಗಳನ್ನ ನೆನ್ಪಿಟ್ಕೋಬೇಕು. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಹೃದಯಾಘಾತ ಅಂತ ನಾವೆಲ್ಲ ಕೇಳಿದೀವಿ. ಬಟ್ ಯಾರು ಕೂಡ ಹೃದಯ ಸ್ತಂಭನ ಅಂತ ಕೇಳಿರೋದು ತುಂಬಾ ಕಡಿಮೆ ಅಲ್ವಾ? ನಿಮ್ಗೆ ಯಾರಾದ್ರೂ ಹೃದಯ ಸ್ತಂಭನ ಅಂದ್ರೆ ಏನಂತ ಗೊತ್ತಾ? ಕೇಳಿದ್ದೀರಾ? ಅತ್ಯಂತ ಕಡಿಮೆ ಜನಕ್ಕೆ ಗೊತ್ತಿರುತ್ತೆ. ಬಟ್ ಹೃದಯಾಘಾತ ಎಲ್ಲರಿಗೂ ಗೊತ್ತಿರುತ್ತೆ. ಯಾಕಂದ್ರೆ ಎಲ್ಲರೂ ಹೇಳ್ತಾ ಇರ್ತಾರೆ, ಆತಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು, ಇತಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು, ಆತಗೆ ಸ್ಟೆಂಟ್ ಹಾಕಿದ್ರು, ಸರ್ ನನಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು, ಸ್ಟೆಂಟ್ ಹಾಕಿದ್ರು, ಜಯದೇವ ಹಾಸ್ಪಿಟ್ಲ್ಗೆ ಹೋಗಿದ್ದೆ, ಅಪೋಲೋ ಹಾಸ್ಪಿಟ್ಲ್ಗೆ ಹೋಗಿದ್ದೆ. ಸೊ ಈ ಥರ ಎಲ್ಲ ಸಾಮಾನ್ಯವಾಗಿ ನಾವು ಕೇಳ್ತಾ ಇರ್ತೀವಿ. ಹೃದಯ ಸ್ತಂಭನ ಅಂದ್ರೆ ಯಾರಿಗೂ ಸಾಧಾರಣವಾಗಿ ಗೊತ್ತಿರಲ್ಲ. ಸೊ ಇದು ಹೃದಯ ಸ್ತಂಭನ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ. ಈ ಹೃದಯ ಸ್ತಂಭನದಿಂದ ಅಂತ ಉಂಟಾಗುವಂತ ಪ್ರಾಬ್ಲಮ್ ಏನಂದ್ರೆ ರೋಗಿ ಉಳಿಯೋದಿಲ್ಲ, ಸತ್ತು ಹೋಗ್ತಾರೆ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಹೃದಯಾಘಾತ ಆದ್ರೆ ಅವ್ರನ್ನ ನಾವು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀವಿ. ಸೊ ಅವ್ರು ಹೇಳ್ತಾರೆ, ನಮ್ಗೆ ಎದೆ ನೋವಾಗ್ತಾ ಇದೆ, ಎದೆ ಉಸಿರಾಟಕ್ಕೆ ತೊಂದರೆ ಆಗ್ತಾ ಇದೆ, ನಮ್ಮ ಎದೆ ಮೇಲೆ ಏನೋ ಒಂದು ಆನೆ ಕುಂತಾಗೆ ಭಾರ ಇದೆ. ಸೊ ಈ ತರ ಎಲ್ಲ ಅವ್ರು ಕಂಪ್ಲೇಂಟ್ ಹೇಳ್ತಾರೆ. ಅವಾಗ ನಮ್ಗೆ ಎದೆ ನೋವು ಅಂದ ತಕ್ಷಣ ನಾವು ಒಡನೆ ಪೇಷಂಟ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀವಿ. ಆಸ್ಪತ್ರೆಯಲ್ಲಿ ಡಾಕ್ಟರ್ ಇ ಸಿ ಜಿ ಮಾಡ್ತಾರೆ, ಬ್ಲಡ್ ಟೆಸ್ಟ್ ಮಾಡ್ತಾರೆ, ಹೇಳ್ತಾರೆ ನಿಮ್ಗೆ ಸ್ವಲ್ಪ ಹಾರ್ಟ್ ಅಟ್ಯಾಕ್ ಆಗಿದೆಯಪ್ಪ, ಇವ್ರಿಗೆ ಒಂದು ಸ್ಟೆಂಟ್ ಹಾಕಬೇಕು, ಇಲ್ಲಾಂದ್ರೆ ಇಂಜೆಕ್ಷನ್ ಕೊಡಬೇಕು, ಒಳಗಡೆ ಅಂತ ಆ ರಕ್ತ ಹೆಪ್ಪುಗಟ್ಟಿದ್ದನ್ನು ಕರಗಿಸೋದಕ್ಕೆ ಇಂಜೆಕ್ಷನ್ ಕೊಟ್ಟು ಇವ್ರಿಗೆ ಆರಾಮ್ ಮಾಡಬೇಕು ಅಂತ ಅವ್ರು ಇಂಜೆಕ್ಷನ್ ಕೊಡ್ತಾರೆ, ಇದು ಸ್ಟೆಂಟ್ ಹಾಕ್ತಾರೆ, ರೋಗಿ ಆರಾಮ್ ಆಗ್ತಾನೆ, ಮನೆಗೆ ಬರ್ತಾನೆ. ಇದು ಸಾಧಾರಣವಾಗಿ ನಾವು ಕೇಳಿ ಬರುವಂತಹದ್ದು, ಎಲ್ಲರೂ ಕೂಡ ಇದನ್ನು ಹೇಳ್ತಾ ಇರ್ತಾರೆ. ಬಟ್ ಈ ಹೃದಯ ಸ್ತಂಭನ ಆದಾಗ ಸಮಯ ಇರೋದಿಲ್ಲ. ಒಡನೆ ರೋಗಿಗೆ ನಾವು ಚಿಕಿತ್ಸೆ ನೀಡದೇ ಇದ್ರೆ ಐದು ನಿಮಿಷ ಒಳಗಾಗಿ ರೋಗಿ ಸತ್ತು ಹೋಗ್ಬಿಡ್ತಾನೆ. ಸೊ ಹೀಗಾಗಿ ನೀವು ರೋಗಿಯನ್ನ ಆಸ್ಪತ್ರೆಗೆ ಕೊಂಡು ಕರ್ಕೊಂಡು ಹೋಗ್ತೀರಿ, ಹೋದ ತಕ್ಷಣ ಡಾಕ್ಟರ್ ಹೇಳ್ತಾರೆ, ಇಲ್ಲಪ್ಪ ಜೀವ ಹೋಗ್ಬಿಟ್ಟದ, ಏನು ಮಾಡೋಕ್ಕಾಗಲ್ಲ, ಇವಾಗ ಸ್ವಲ್ಪ ಹೊತ್ತು ಏನಾದ್ರೂ ಜಲ್ದಿ ಬಂದಿದ್ರೆ ಏನಾದ್ರೂ ಮಾಡ್ಬೋದಾಗಿತ್ತು. ಇದು ಸಾಮಾನ್ಯವಾಗಿ ಕೇಳಿ ಬರುವಂಥದ್ದು. ಇದನ್ನು ಕೇಳಿದ ತಕ್ಷಣ ರೋಗಿ ಜೊತೆ ಇದ್ದವ್ರಿಗೆ ಇನ್ನೆಷ್ಟು ಜಲ್ದಿ ಬರ್ಬೇಕು ನಾವು, ಈ ರೋಗಿ ಬಿದ್ದ ಇಮಿಡಿಯೇಟ್ ಆಗಿ ನಾವು ಅವ್ರನ್ನ ಕಾರಲ್ಲಿ ಹಾಕೊಂಡು ಆಸ್ಪತ್ರೆಗೆ ಬಂದ್ವಿ, ಇನ್ನೆಷ್ಟು ಜಲ್ದಿ ಬರಬೇಕು, ಏನಾಯ್ತು ಇದು, ನಮ್ಗೆ ಗೊತ್ತಾಗ್ತಾ ಇಲ್ವಲ್ಲ. ಹೀಗಾಗಿ ಇತ್ತೀಚಿನ ದಿನಗಳಲ್ಲಿ ಜನರಿಗೆ ಒಂದ್ ಸ್ವಲ್ಪ ಸಂಶಯ, ಹೆದರಿಕೆ, ಭಯ ಎಲ್ಲ ಇದೆ. ಯಾಕಂದ್ರೆ ಯಾರು ಕೂಡ ಇವ್ರಿಗೆ ಏನಾಗ್ತಾ ಇದೆ, ಈ ತರ ಇರುವಂತ ರೋಗಿಗಳಿಗೆ, ಹಠಾತ್ತನೆ ಬಿದ್ದು ಸಾಯುವಂತ ರೋಗಿಗಳಿಗೆ ಕಾರಣ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಅದನ್ನ ನಾವು ಇವತ್ತು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಸೊ ಇದನ್ನೇ ನಾವು CPR ವರ್ಕ್ಶಾಪ್ ಅಂತ ಕರಿತೀವಿ, ಆಯ್ತಾ? ಸೊ ಇದನ್ನ ನಾವ್ ಯಾಕೆ ಕಲಿಬೇಕು? ಆಯ್ತು, ಏನ್ ತೊಂದರೆ ಇದ್ರೆ ನಾವು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀವಿ, ನಾವ್ ಯಾಕೆ ನಾವ್ ಯಾಕೆ ಮಾಡ್ಬೇಕು? ಸೊ ಇದಕ್ಕೆ ಮೂರು ಕಾರಣಗಳಿದೆ. ಒಂದನೇ ಕಾರಣ ಏನಪ್ಪಾ ಅಂದ್ರೆ, ಈ ಹೃದಯ ಸ್ತಂಭನ ಅಥವಾ CardiacArrest ಅಂತ ಏನ್ ನಾವು ಹೇಳ್ತೀವಿ, ಇದು ಹೆಚ್ಚಾಗಿ ಆಗುವುದು ಮನೆಯಲ್ಲಿ, ಆಯ್ತಾ? ಸೊ ಮನೆಯಲ್ಲಿ ನಿಮ್ ಜೊತೆಗೆ ಯಾರು ಇರಲ್ಲ, ಸೊ ಡಾಕ್ಟರ್ ಇರಲ್ಲ, ನರ್ಸ್ ಇರಲ್ಲ, ಆಂಬುಲೆನ್ಸ್ ಬರಲ್ಲ, ಏನು ಬರಲ್ಲ. ಸೊ ಆದ್ರಿಂದ ನೀವೇ ರೋಗಿಗೆ ಪ್ರಥಮ ಚಿಕಿತ್ಸೆ ನೀಡಬೇಕು, ಒಂದನೇದ್ದು. ಸೊ ಎರಡನೇದ್ದು ಏನಪ್ಪಾ ಅಂತಂದ್ರೆ, ಹೃದಯ ಸ್ತಂಭನ ಅಥವಾ CardiacArrest ಅಂದ್ರೆ ಹಾರ್ಟ್ ಪಂಪ್ ಮಾಡೋದನ್ನ ನಿಲ್ಲಿಸ್ಬಿಡುತ್ತೆ.
ಸೊ ಹಾರ್ಟ್ ಪಂಪ್ ಮಾಡೋದು ನಿಲ್ಲಿಸಿದ ತಕ್ಷಣ ದೇಹದ ಯಾವುದೇ ಭಾಗಕ್ಕೂ ಕೂಡ ರಕ್ತ ಸಂಚಾರ ಆಗೋದಿಲ್ಲ. ಸೊ ರಕ್ತ ಸಂಚಾರ ಆಗೋದಿಲ್ಲ ಅಂದ್ರೆ ಆಕ್ಸಿಜನ್, ನಾವು ಆಮ್ಲಜನಕ ಅಂತೇನೆ, ಪ್ರಾಣವಾಯು, ಇದು ಯಾವುದೇ ದೇಹದ ಯಾವುದೇ ಭಾಗಕ್ಕೂ ಮುಟ್ಟೋದಿಲ್ಲ. ಇದು ಮೆದುಳಿಗಾಗಿರ್ಬೋದು, ಹೃದಯಕ್ಕೆ ಆಗಿರ್ಬೋದು, ನಮ್ಮ ಎದೆ ಶ್ವಾಸಕೋಶಗಳಿಗಾಗಿರ್ಬೋದು, ಅಥವಾ ನಮ್ಮ ಮೂತ್ರಪಿಂಡಗಳಿಗಾಗಿರ್ಬೋದು, ಯಾವುದೇ ಭಾಗಕ್ಕೂ ಕೂಡ ರಕ್ತ ಸಂಚಾರ ಆಗೋದಿಲ್ಲ. ಆಯಿತು, ಆಗಿಲ್ಲ ಅಂದ್ರೇನು, ನಾವು ಆಸ್ಪತ್ರೆ ಕರ್ಕೊಂಡು ಹೋದ್ಮೇಲೆ ಮತ್ತೆ ಶುರು ಮಾಡ್ಬೋದಲ್ಲ. ಹಾ, ಇದರಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ವಿಷಯ ಇದೆ. ಅದು ಏನಪ್ಪಾ ಅಂತಂದ್ರೆ, ನಮ್ಮ ಮೆದುಳು ಮತ್ತು ಹೃದಯ ಈ ಎರಡು ಅಂಗಗಳಲ್ಲಿ ಆಕ್ಸಿಜನ್ ಸ್ಟಾಕ್ ಅಂತೀವಿ, ರಿಸರ್ವ್ ಅಂದ್ರೆ ಏನಾದರೂ ತೊಂದರೆ ಬಂದಾಗ ಎಷ್ಟು ಹೊತ್ತು ಅದು ಆಕ್ಸಿಜನ್ ಹಿಡಿದಿಟ್ಟುಕೊಳ್ಳಬಹುದು, ಅದನ್ನ ನಾವು ವಿಚಾರ ಮಾಡಬೇಕು. ನಮ್ಮ ಹೃದಯ ಮತ್ತು ಮೆದುಳು ಈ ಎರಡು ಅಂಗಗಳಲ್ಲಿ ಆಕ್ಸಿಜನ್ ಸ್ಟಾಕ್ ಅಥವಾ ನಾವು ಆಕ್ಸಿಜನ್ ರಿಸರ್ವ್ ಅಂದ್ರೆ ಬ್ಯಾಕಪ್ ಅಂತ ಏನು ಹೇಳ್ತೀವಿ, ಇದು ಐದು ನಿಮಿಷ ಮಾತ್ರ ಇರುವಂಥದ್ದು. ಸೊ ಹೀಗಾಗಿ ಐದು ನಿಮಿಷದ ಒಳಗಡೆ ನಾವು ಮತ್ತೆ ರಕ್ತ ಸಂಚಾರ ಪ್ರಾರಂಭ ಮಾಡದೇ ಇದ್ರೆ ರೋಗಿ ಖಂಡಿತವಾಗಿ ಸತ್ತು ಹೋಗ್ತಾನೆ. ಸೊ ಆದ್ರಿಂದ ಐದು ನಿಮಿಷ ಬಾಳೇನಲ್ಲ, ಈ ಕಡೆ ಈ ಕಡೆ ನೋಡೋದ್ರೊಳಗೆ ಐದು ನಿಮಿಷ ಆಗ್ಬಿಟ್ಟಿರುತ್ತೆ. ಸೊ ಹೀಗಾಗಿ ಐದು ನಿಮಿಷದ ಒಳಗಡೆನೆ ರೋಗಿಗೆ ಪ್ರಥಮ ಚಿಕಿತ್ಸೆ ಆರಂಭಿಸಬೇಕು. ಅಂದ್ರೆ ಮಾತ್ರ ಹೃದಯ ಮತ್ತು ಮೆದುಳು ಎರಡು ಕೂಡ ಜೀವಂತವಾಗಿರುತ್ತೆ. ಇದು ಎರಡು ಜೀವಂತವಾಗಿದ್ರೆ ಮಾತ್ರ ರೋಗಿಯನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ಡಾಕ್ಟರ್ ಏನಾದರೂ ಮಾಡಿ ಬದುಕು ಉಳಿಸಬಹುದು. ನೀವೇನಾದರೂ ಏನೂ ಮಾಡದೇ ಇದ್ರೆ ವ್ಯಕ್ತಿಗೆ CardiacArrest ಅಥವಾ ಹೃದಯ ಸ್ತಂಭನ ಆಯಿತು, ನೀವು ಏನೂ ಮಾಡಿಲ್ಲ, ಐದು ನಿಮಿಷ ಆಯಿತು ಅಂದ ತಕ್ಷಣ ಅವನ ಜೀವನ ಅಲ್ಲಿಗೆ ಮುಕ್ತಾಯವಾಗುತ್ತದೆ. ಸೊ ಆದ್ರಿಂದ ನೀವು ಇದನ್ನ ತಿಳ್ಕೊಂಡು ಇದನ್ನು ಯಾವ ರೀತಿ ಕಂಡುಹಿಡಿಬೇಕು ಕಾರ್ಡಿಯಾಕ್ ಅರೆಸ್ಟ್ನ ಅಂತ ತಿಳ್ಕೊಂಡು ಇಮಿಡಿಯೇಟ್ ಆಗಿ ಐದು ನಿಮಿಷ ಒಳಗಾಡಿ ರಕ್ತ ಸಂಚಾರವನ್ನು ನೀವು ಪ್ರಾರಂಭ ಮಾಡಿದರೆ ರೋಗಿ ಬದುಕುಳಿತಾನೆ. ಸರ್, ನಾವು ಎಂ ಬಿ ಬಿ ಎಸ್ ಓದಿಲ್ಲ, ಡಾಕ್ಟರ್ ಅಲ್ಲ, ನರ್ಸ್ ಅಲ್ಲ, ಅಥವಾ ಆಂಬ್ಯುಲೆನ್ಸ್ನವ್ರು, ನಮ್ಗೆ ಹೇಗೆ ಮಾಡೋಕ್ಕೆ ಸಾಧ್ಯ? ಇದನ್ನು ಮಾಡೋಕ್ಕೆ ಸಾಧ್ಯ. ಇದು ಅಂಥ ಕಷ್ಟಕರವಾದಂಥ ಪ್ರಾಬ್ಲಮ್ ಏನಲ್ಲ. ನೀವು ಸ್ವಲ್ಪ ಇದರ ಬಗ್ಗೆ ಮಾಹಿತಿ ತಿಳ್ಕೊಂಡು ಪ್ರಾಕ್ಟೀಸ್ ಮಾಡಿದ್ರೆ ಇದನ್ನು ನೀವು ಮಾಡ್ಬೋದು. ಮಾಡಿ ನೂರಾರು ಜನರ ಪ್ರಾಣವನ್ನು ಉಳಿಸ್ಬೋದು. ಅಟ್ಲೀಸ್ಟ್ ನೂರಾರು ಜನ ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ಈ ಥರ ಯಾರಿಗಾದರೂ ಕೂಡ ಆದರೆ ಅವರ ಪ್ರಾಣವನ್ನು ನೀವು ಖಂಡಿತವಾಗಿ ಉಳಿಸ್ಬೋದು. ಆದ್ದರಿಂದ ನೀವು ಇದನ್ನು ಕಲಿಬೇಕು. ಅರ್ಥ ಆಯ್ತಲ್ಲ? ಈ ಸಿ ಪಿ ಆರ್ನ ನಾವು ಯಾಕೆ ಕಲಿಬೇಕಪ್ಪ ಅಂದರೆ, ನಮ್ಮ ಹತ್ರ ಇರೋ ಟೈಮ್ ಐದು ನಿಮಿಷ ಮಾತ್ರ. ಐದು ನಿಮಿಷದಲ್ಲಿ ನಾವು ರಕ್ತ ಸಂಚಾರವನ್ನು ಪುನರ್ ಆರಂಭ ಮಾಡದೇ ಇದ್ದರೆ ನಮ್ಮ ಮೆದುಳು ಮತ್ತು ಹೃದಯ ಎರಡು ಭಾಗ ಕೂಡ ಸತ್ತು ಹೋಗ್ಬಿಡುತ್ತೆ. ಹತ್ತು ನಿಮಿಷ ಮುಗೀತು ಅಂದರೆ ಸತ್ತು ಹೋಗ್ಬಿಡುತ್ತೆ. ಆದ್ರಿಂದ ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ತಾರೆ, ಸಡನ್ ಕೂತ್ಕೊಂಡಿರ್ತಾರೆ, ಮಾತಾಡ್ತಾ ಇರ್ತಾರೆ, ಹಠಾತ್ತಾಗಿ ಬಿದ್ದ ತಕ್ಷಣ ಹೇಳ್ತಾರೆ, ಬಿದ್ರಪ್ಪ ಸತ್ತು ಹೋಗ್ಬಿಟ್ರು, ನಾವು ಆಸ್ಪತ್ರೆಗೆ ಕರ್ಕೊಂಡು ಹೋಗೋಷ್ಟೊತ್ತಿಗೆ ಜೀವ ಹೋಗ್ಬಿಟ್ಟಿತ್ತು ಅವ್ರದ್ದು. ಯಾಕಂದ್ರೆ ಅವರಿಗೆ CardiacArrest ಆಗಿತ್ತು. CardiacArrest ಆದ ತಕ್ಷಣ ನಮಗಿರೋ ಸಮಯ ಐದು ನಿಮಿಷ. ಸೊ ಐದು ನಿಮಿಷದಲ್ಲಿ ಯಾರಿಗೂ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಒಂದು ಗೊತ್ತು ಏನಪ್ಪ ಅಂದ್ರೆ, ರೋಗಿ ಸೀರಿಯಸ್ ಆದ ತಕ್ಷಣ ಒಡನೆ ಅವ್ನು ಕರ್ಕೊಂಡು ಹಾಸ್ಪಿಟ್ಲಿಗೆ ಓಡಬೇಕು.
ಸರ್ ಈ ಥರ ಅಲ್ಲಿಗೆ ಹೋದರೂ ಕೂಡ ಏನು ಪ್ರಯೋಜನ ಆಗಲಿಲ್ಲ. ಯಾಕೆ ಅಂದರೆ ಐದು ನಿಮಿಷ ಮೀರೋಗಿತ್ತು. ಸೊ ಅದರಿಂದ ಇದನ್ನು ನಾವು ಕಲ್ತಿದ್ದೇ ಆದರೆ, ಇದರ ಬಗ್ಗೆ ನಾವು ಮಾಹಿತಿ ತಿಳ್ಕೊಂಡಿದ್ದೇ ಆದರೆ ರೋಗಿ ಜೀವನವನ್ನು ಖಂಡಿತವಾಗಿ ಉಳಿಸ್ಬೋದು. ಹೀಗಾಗಿ ನೂರಾರು ಜನರ ಜೀವ ಉಳಿಸ್ತಾ ಇದ್ದಾರೆ. ಅದು ಇಲ್ಲೂ ನಡೀತಾ ಇದೆ, ಹೊರ ದೇಶದಲ್ಲೂ ನಡೀತಾ ಇದೆ, ಎಲ್ಲ ಕಡೆ ನಡೀತಾ ಇದೆ. ಸೊ ಇದನ್ನು ನಾವು ಸ್ವಲ್ಪ ಕಲ್ತ್ರೆ ನಾವು ಕೂಡ ಈ ಜೀವವನ್ನು ಉಳಿಸುವುದರಲ್ಲಿ ಭಾಗಿಯಾಗ್ಬೋದು. ನಮ್ಮ ಜೀವ ಆಗಿರ್ಬೋದು, ನಮ್ಮ ಮನೆಯವರ ಜೀವ ಆಗಿರ್ಬೋದು, ನಮ್ಮ ಯಾವುದೇ ಒಬ್ಬ ವ್ಯಕ್ತಿ ಹಠಾತ್ತಾಗಿ ರಸ್ತೆಯಲ್ಲಾಗಿರ್ಬೋದು, ಹಾಸ್ಪಿಟಲಲ್ಲಾಗಿರ್ಬೋದು, ಏರ್ಪೋರ್ಟ್ನಲ್ಲಾಗಿರ್ಬೋದು, ಬಸ್ ಸ್ಟಾಪ್ನಲ್ಲಿರ್ಬೋದು, ರೈಲ್ವೆ ಸ್ಟೇಷನ್ನಲ್ಲಿರ್ಬೋದು, ಈ ರೀತಿ ಎಲ್ಲಾದರೂ ಕೂಡ ನೀವು ಧೈರ್ಯವಾಗಿ ಮುಂದೆ ನಿಂತು ಪ್ರಥಮ ಚಿಕಿತ್ಸೆಯನ್ನು ನೀಡಿ ಜೀವವನ್ನು ಉಳಿಸಬಹುದು. ಸೊ ಇದನ್ನು ನಾವು ಮನಸ್ಸಲ್ಲಿಟ್ಕೊಂಡು ಇವತ್ತಿನ ಕಾರ್ಯಕ್ರಮದಲ್ಲಿ ಚೆನ್ನಾಗಿ ಕಲಿಯೋಣ. ಅರ್ಥ ಆಯ್ತಾ? ಓಕೆ.